ಹಾಯ್ ಫ್ರೆಂಡ್ಸ್ ಹೇಮಶಿವ ಬ್ಲಾಗ್ಸ್ಗೆ ಸ್ವಾಗತ ನೂರ ಎಂಬತ್ತ್ ಮೂರನೇ ಎಪಿಸೋಡು ನುಡಿಬೆಳಗು ಗವಿಸಿದ್ದೇಶ್ವರ ಸ್ವಾಮೀಜಿ ಬರೆದಿರುವಂಥದ್ದು ಪ್ರಜಾವಾಣಿಯಲ್ಲಿ ಬಿತ್ತರಾಗಿದೆ ಇದನ್ನು ನಾನಿಲ್ಲಿ ಓದಿ ಹೇಳ್ತಾ ಇದ್ದೀನಿ ದೇವ ಮೆಚ್ಚುವ ಹಾಗೆ ಬದುಕಬೇಕು ಮನುಷ್ಯ ಮೂರು ಸಂಗತಿಗಳನ್ನು ಅರ್ಥ ಮಾಡಿಕೊಳ್ಳಬೇಕು ನಮ್ಮ ಬದುಕಿನಲ್ಲಿ ಮೂರು ಪ್ರಮುಖ ಘಟನೆಗಳು ಜರುಗುತ್ತವೆ ಒಂದು ಹುಟ್ಟು ಇನ್ನೊಂದು ಸಾವು ಈ ಹುಟ್ಟು ಸಾವಿನ ನಡುವೆ ಬದುಕು ಈ ಮೂರು ಸಂಗತಿಗಳನ್ನ ಯಾವ ವ್ಯಕ್ತಿ ಸರಿಯಾಗಿ ಅರ್ಥಕೊಳ್ಳುವುದಿಲ್ಲವೋ ಅವನ ಬದುಕು ಬಹಳ ಕಷ್ಟವಾಗುತ್ತದೆ ಹುಟ್ಟು ನಮ್ಮ ಕೈಯಲ್ಲಿಲ್ಲ ನಾನು ಇಂತಹವರ ಮನೆಯಲ್ಲಿಯೇ ಹುಟ್ಟಬೇಕು ಇಂತಹ ಕುಲದಲ್ಲೇ ಹುಟ್ಟಬೇಕು ಇದೇ ಜಾತಿಯಲ್ಲಿ ಇದೇ ಧರ್ಮದಲ್ಲಿ ಹುಟ್ಟಬೇಕು ಎಂದು ಮೊದಲೇ ಅಂದಾಜಿಸುವಂತಿಲ್ಲ ಆಗಲೇ ಹುಟ್ಟಿಯಾಗಿದೆ ಅದೇ ರೀತಿ ಸಾವು ಕೂಡ ನಾವು ಬೇಡ ಎಂದರೂ ಬರುವ ಅತಿಥಿ ಅದು ಹಾಗಾದರೆ ನಮ್ಮ ಕೈಯಲ್ಲಿ ಉಳಿದಿದ್ದು ಯಾವುದು ಪವಿತ್ರ ಬದುಕು ಮಾತ್ರ ಈ ಬದುಕನ್ನು ಹೇಗೆ ಬದುಕಬೇಕು ಬದುಕಿನ ಸ್ವರೂಪ ಹೇಗಿದೆ ಎಂದರೆ ಅದು ಕೂಡ ಸಾವಿನ ಕಡೆ ಮುಖ ಮಾಡಿ ನಿಂತಿದೆ ಪ್ರತಿ ಕ್ಷಣ ಅದು ನಾಶವಾಗುತ್ತದೆ ಯಾವುದು ಕಣ್ಣಿಗೆ ಕಾಣುತ್ತದೋ ಅದು ಹಾಗೆ ಇರುವುದಿಲ್ಲ ನಮಗೆ ಕಾಣುವುದು ಒಂದು ಅದು ಇರುವುದು ಒಂದು ನಾನು ಯಾರ ಮುಲಾಜಿನಲ್ಲಿಯೂ ಇಲ್ಲ ನನ್ನ ಕಾಲ ಮೇಲೆ ನಾನು ನಿಂತಿದ್ದೇನೆ ಎಂದು ಹೇಳುತ್ತಿರುತ್ತೇವೆ ಆದರೆ ನಾವು ಕಾಯಂ ಹೀಗೆಯೇ ಇರಲು ಸಾಧ್ಯವೇನು ಐವತ್ತರವತ್ತು ವರ್ಷ ಹೀಗೆ ಕ ಹೇಳಬಹುದು ಎಪ್ಪತ್ತರ ನಂತರ ಕಾಲಿನ ಜೊತೆ ಒಂದು ಕೋಲು ಬೇಕಾಗುತ್ತದೆ ಕಾಣುವುದು ಜೀವನ ಎಂದು ಅನಿಸುತ್ತದೆ ಆದರೆ ಇರುವುದು ಸಾವು ಮಾತ್ರ ನಾವು ಸಾಮಾನ್ಯವಾಗಿ ಟೈಮ್ ಪಾಸ್ ಮಾಡುತ್ತಿದ್ದೇವೆ ಎಂದು ಹೇಳುತ್ತಿರುತ್ತೇವೆ ಆದರೆ ನಿಜವಾಗಿ ನಾವು ಟೈಮ್ ಪಾಸ್ ಮಾಡೋದಿಲ್ಲ ಟೈಮೇ ಒಂದು ದಿನ ನಮ್ಮನ್ನು ಪಾಸ್ ಮಾಡಿಬಿಡುತ್ತದೆ ಮನುಷ್ಯ ಸುಂದರವಾದ ಬದುಕು ಕಟ್ಟಿಕೊಳ್ಳಲು ವಿವೇಕದಿಂದ ಕೆಲಸ ಮಾಡಬೇಕು ಬದುಕು ಎಂದ ಮೇಲೆ ಕೆಲವು ಒಳ್ಳೆಯದು ಇರುತ್ತದೆ ಕೆಟ್ಟದೂ ಇರುತ್ತದೆ ಬದುಕು ಸಮ್ಮಿಶ್ರಣ ಇದರ ಮಧ್ಯದಲ್ಲಿ ಬದುಕು ಕಟ್ಟಿಕೊಳ್ಳಬೇಕು ಕೋಳಿ ಜೀವನ ನೋಡಿ ಅದು ತಿಪ್ಪಿಗೆ ಹೋಗಿ ಕಸ ಮುಟ್ಟುವುದಿಲ್ಲ ಕೇವಲ ಜೋಳದ ಕಾಳುಗಳನ್ನು ತಿನ್ನುತ್ತದೆ ಇದು ನಿಜವಾದ ಬದುಕು ಮನುಷ್ಯ ಕೂಡ ಹಾಗೆ ಜೀವನದಲ್ಲಿ ಒಳ್ಳೆಯದನ್ನು ಮಾತ್ರ ಹೆಕ್ಕಬೇಕು ಈಗ ಬೆಂಗಳೂರನ್ನು ನೋಡಿ ಅಲ್ಲಿ ಬೇಕಾದಷ್ಟು ಗಟಾರಗಳಿವೆ ಆದರೂ ಬೆಂಗಳೂರನ್ನು ಉದ್ಯಾನ ನಗರಿ ಎನ್ನುತ್ತಾರೆಯೇ ವಿನ ಗಟಾರಗಳ ನಗರ ಎನ್ನುವುದಿಲ್ಲ ಗಟಾರ ಇದೆ ನಿಜ ಆದರೆ ನೋಡುವ ಕಣ್ಣು ಉದ್ಯಾನಗಳನ್ನು ನೋಡಿದೆ ಊರ ಮುಂದೆ ಹೊಲಸು ಇದೆ ಹೂವು ಇದೆ ಹೊಲಸನ್ನು ನೋಡಬಾರದು ಹೂವನ್ನು ನೋಡುವುದನ್ನು ರೂಢಿಸಿಕೊಳ್ಳಬೇಕು ನಮ್ಮ ಜೀವನ ಹೇಗಿರಬೇಕು ಎಂದರೆ ನನಗೆ ಸಂತೋಷ ಆಗೋದಲ್ಲ ನಮ್ಮನ್ನು ನಿರ್ಮಾಣ ಮಾಡಿದ ದೇವನಿಗೂ ಸಂತೋಷವಾಗುವ ಹಾಗೆ ನಾವು ಬದುಕಬೇಕು ಈ ಬದುಕು ದೇವನ ಕೊಡುಗೆ ನಾನು ಮಾಡುವ ಒಳ್ಳೆಯ ಕಾರ್ಯಗಳು ನಾನು ದೇವನಿಗೆ ಕೊಡುವ ಉಡುಗೊರೆ ಮನುಷ್ಯ ಹಾಗೆ ಬದುಕಬೇಕು ನಿಸರ್ಗ ಸುಂದರವಾಗಿ ಬದುಕುವ ಅವಕಾಶವನ್ನು ಕೊಟ್ಟಿದೆ ಆದರೆ ಮನುಷ್ಯನಿಗೆ ಬದುಕಲು ಬರೋದಿಲ್ಲ ನಾವು ಮನುಷ್ಯರು ಸಾರ್ಥಕ ಬದುಕು ಬದುಕಬೇಕಿದೆ